ಅರಳಿದಾಸೆ ಮಂಜಿನ ಹೂವಾಯ್ತು, ಬಿಸಿಲಿನ ಬೇಗೆಗೆ ಕರಗಿ ನೀರಾಯ್ತು. ಅರಳಿದಾಸೆ.
ದೇವ್ರೇ, ನನ್ನ ಅಶ್ವಿನಿ ಬಾಳಿನಲ್ಲಿ ಈ ರೀತಿಯಾದಂತಹ ಒಂದು ದಿನ ಬರಬಹುದು ಅಂತ ನಾನು ಯಾವತ್ತೂ ಊಹಿಸಿರಲಿಲ್ಲ, ಯಾವತ್ತೂ ಕೂಡ ಊಹೆನೇ ಮಾಡಿರಲಿಲ್ಲ. ಇಂದು ಅಶ್ವಿನಿಗೆ ಬರಲು ಹೇಳಿದ್ರಿಂದ ಅವಳು ಸಂತೋಷದಿಂದ ನಗನಗ್ತಾ ಬರ್ತಾ ಇರಬೇಕು. ಆದರೆ ನಾನು ಹೇಳುವ ಮಾತುಗಳನ್ನು ಅವಳು ಹೇಗೆ ಸಹಿಸ್ಕೊಳ್ತಾಳೆ? ನಾನು ಆಡುವ ಮಾತುಗಳನ್ನು ಕೇಳಿದರೆ ಅವಳು ಕನಸು, ಅವಳು ಪ್ರೀತಿ ಎಲ್ಲ ನುಚ್ಚು ನೂರಾಗುವುದಂತೂ ಖಂಡಿತ ಹೌದು, ನುಚ್ಚು ನೂರಾಗುವುದಂತೂ ಹೌದು. ಪ್ರತಿ ಭೇಟಿಯಲ್ಲಿಯೂ ನೀನೇ ನನ್ನ ಜೀವ, ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಉಸಿರು ಅಂತ ಹೇಳ್ತಾ ಇರೋ ನನ್ನ ಅಶ್ವಿನಿಗೆ ನಾನು ಹೇಗೆ ನನ್ನ ಪ್ರೀತಿಯನ್ನ ಮರೆತು ಬಿಡು ಅಂತ ಹೇಗೆ ಹೇಳಲಿ, ನಾನು ಹೇಗೆ ಹೇಳಲಿ? ಆದರೆ ಹೇಳಲೇಬೇಕಲ್ಲ, ಹೇಳುವಂತಹ ಸನ್ನಿವೇಶ ಆ ದೇವರು ನನ್ನ ಪಾಲಿನಲ್ಲಿ ತಂದಿಟ್ಟಿದ್ದಾನೆ. ಯಾಕಂದ್ರೆ ನನ್ನ ಆತ್ಮ ಸ್ನೇಹಿತನ ಬದುಕಿಗಾಗಿ, ಆತನ ಸಂತೋಷಕ್ಕಾಗಿ, ಆತನ ನೆಮ್ಮದಿಗೋಸ್ಕರ ನಾನು ನನ್ನ ಪ್ರೀತಿಯನ್ನು ತ್ಯಾಗ ಮಾಡಲೇಬೇಕು, ನನ್ನ ಪ್ರೀತಿಯನ್ನು ತ್ಯಾಗ ಮಾಡಲೇಬೇಕು. ಅಶ್ವಿನಿಯನ್ನು ಹೇಗಾದ್ರೂ ಮಾಡಿ ಒಪ್ಪಿಸಿ ಅಮರನನ್ನ ಕೈ ಹಿಡಿಯುವಂತೆ ಮಾಡಲೇಬೇಕು, ಮಾಡಲೇಬೇಕು. ಓ, ಅಶ್ವಿನಿ ಬರ್ತಾ ಇರ್ಬೋದು, ನಾನು ಧೈರ್ಯ ತಂದ್ಕೊಳ್ಬೇಕು. ನನ್ನ ಧೈರ್ಯದಿಂದ ಎಲ್ಲ ವಿಷಯಗಳನ್ನ ಅವಳ ಮುಂದೆ ಬಿಚ್ಚಿಡ್ಲೇಬೇಕು, ಹೇಳ್ಕೊಳ್ಳೇಬೇಕು.
ಆನಂದ್, ಅರ್ಜೆಂಟಾಗಿ ಮಾತಾಡಬೇಕು ಅಂತ ಮೆಸೇಜ್ ಮಾಡಿದ್ರಲ್ಲ, ಅದಕ್ಕೆ ಎಲ್ಲ ಕೆಲಸ ಬದಿಗಿಟ್ಟು ನಿಮ್ಗೋಸ್ಕರ ಓಡಾಡ್ ಬಂದ್ಬಿಟ್ಟೆ. ಹೇಳಿ ಆನಂದ್, ಅದೇನು ವಿಷಯ ಅಂತ?
ಅಶ್ವಿನಿ, ನಾನು ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರಗಳನ್ನ ಮಾತನಾಡಬೇಕು ಅಂತ ನಿನ್ನನ್ನು ಕರೆಸಿದ್ದೀನಿ ಅಶ್ವಿನಿ. ಆದರೆ ನಾನು ಆಡುವ ಮಾತುಗಳನ್ನೆಲ್ಲ ನೀನು ಸಮಾಧಾನದಿಂದ ಕೇಳಿ ನೀನೊಂದು ನಿರ್ಧಾರ ತೆಗೆದುಕೊಳ್ಬೇಕಾಗಿದೆ.
ಪ್ರೀತಿಸಿದವಳು ಒಪ್ಪಿಗೆಯನ್ನು ಪಡೆಯದೆ ನಾನೊಂದು ನಿರ್ಧಾರ ಮಾಡಿ ಆಗಿದೆ ಅಶ್ವಿನಿ. ಅದಕ್ಕೆ ದಯವಿಟ್ಟು ನಿನ್ನ ಕ್ಷಮೆ ಇರಲಿ.
ಏ, ಅದೇನು ವಿಷಯ ಅಂತ ಹೇಳು. ನನಗೆ ಗೊತ್ತಿಲ್ವಾ ನನ್ನ ಆನಂದ್ ಹೇಗೆ ಅಂತ? ಅವನು ಏನೇ ನಿರ್ಧಾರ ಮಾಡಿದ್ರು ಕೂಡ ಅದಕ್ಕೊಂದು ಅರ್ಥ ಇರುತ್ತೆ ಕಣೋ. ಯಾಕೆಂದ್ರೆ ನೀನು ಪ್ರಬುದ್ಧ ಮನಸ್ಸಿನವನು. ಸೊ ನಿನ್ ಮಾತನ್ನ ನಾ ಯಾವತ್ತಾದ್ರೂ ಇಲ್ಲ ಅಂತ ಹೇಳಿದಿನ? ನನ್ನ ಜೀವ, ನನ್ನ ಉಸಿರು, ನನ್ನ ಸರ್ವಸ್ವ ಎಲ್ಲವೂ ಆನಂದ್ ಆನಂದ್ ಅಂತ ಕೂಗಿ ಹೇಳ್ಬೇಕನ್ನೋಷ್ಟು ನನಗೆ ಸಂತೋಷ ಆಗ್ತಾ ಇದೆ. ಸೊ ನನ್ನ ಲವ್ವರ್ ಏನೇ ಹೇಳಿದ್ರು ಅದಕ್ಕೆ ನಾನು ಅಗ್ರಿ ಆಗಿದ್ದೀನಿ. ಹೇಳು ಏನು ಅಂತ.
ಮಾನವ ತನ್ನ ಜೀವನದಲ್ಲಿ ಏನೇನೋ ಹೊಂಗನಸುಗಳನ್ನು ಕಂಡಿರ್ತಾನೆ ನಿಜ. ಆದ್ರೆ ಆತ ಕಂಡಿರುವಂತಹ ಕನಸುಗಳೆಲ್ಲ ನನಸಾಗಲು ಆ ದೈವಿಚ್ಛೆ ಕೂಡ ಬೇಕು ಕಣೆ, ದೈವಿಚ್ಛೆ ಕೂಡ ಬೇಕು. ನಾವಿಬ್ರು ಮನಸಾರೆ ಪ್ರೀತಿಸಿದ ಪ್ರೇಮಿಗಳು ವಿವಾಹ ಎನ್ನುವ ಬಂಧನದಲ್ಲಿ ಬಂದಿಯಾಗಲು ಆ ಆ ವಿಧಿ ಅವಕಾಶ ಮಾಡಿಕೊಟ್ಟಿಲ್ಲ ಅಶ್ವಿನಿ. ಆ ವಿಧಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾವಿಬ್ರು ಸತಿಪತಿಗಳಾಗಿ ಬಾಳುವ ಭಾಗ್ಯ ಆ ಬ್ರಹ್ಮನ ಮಾಡಲು ಬರ್ತಿಲ್ಲ ಅಶ್ವಿನಿ.
ಇಂಥ ಮಾತನ್ನ ನಿನ್ನ ಬಾಯಿಂದ ಕೇಳೋದಕ್ಕೆ ನಾನು ಯಾವ ಕಾಲಕ್ಕೂ ಇಷ್ಟಪಡೋದಿಲ್ಲ. ನಾವು ಪವಿತ್ರ ಪ್ರೇಮಿಗಳು ಕಣೋ. ನಮ್ಮ ಪ್ರೀತಿಗೆ ಆ ದೇವರು ಕೂಡ ಅಸ್ತು ಅಂತ ಹೇಳ್ತಾನೆ. ನಿನ್ನ ಬಾಯಿಂದ ಇಂಥ ಮಾತು ಬರುತ್ತೆ ಅಂತ ನಾ ಕನಸಲ್ಲಿ ತಿಳಿದಿರ್ಲಿಲ್ಲ. ಹೌದು, ಅಷ್ಟಕ್ಕೂ ಕೂಡ ನಾವು ಸತಿಪತಿ ಆಗ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಹೇಳೋ? ಯಾಕೋ ಸಾಧ್ಯ ಇಲ್ಲ? ಯಾಕೋ ಸಾಧ್ಯ ಇಲ್ಲ?
ಸಾಧ್ಯ ಇಲ್ಲ ಕಣೆ, ಸಾಧ್ಯ ಇಲ್ಲ. ಅದಕ್ಕೆ ಆ ವಿಧಿ ಅವಕಾಶನ ಮಾಡಿಕೊಟ್ಟಿಲ್ಲ ಅಶ್ವಿನಿ. ನಿನ್ನನ್ನ ನಿನ್ನನ್ನು ಮನಸಾರ ಪ್ರೀತಿಸ್ತಾ ಇರೋನು, ನಿನ್ನ ಜೀವಕ್ಕಿಂತ ಹೆಚ್ಚಿನದಾಗಿ ಪ್ರೀತಿಸ್ತಾ ಇರೋನು ಬೇರೆ ಯಾರು ಅಲ್ಲ ಕಣೆ, ನನ್ನ ಪ್ರಾಣ ಸ್ನೇಹಿತ ಅಮರ್ ಕಣೆ. ಅವನು ಅವನು ನಿನ್ನನ್ನ ಮನಸಾರೆ ಪ್ರೀತಿಸ್ತಿದ್ದಾನೆ, ಪ್ರಾಣಕ್ಕಿಂತ ಹೆಚ್ಚಿನದಾಗಿ ನಿನ್ನ ಪ್ರೀತಿಸ್ತಾ ಇದ್ದಾನೆ ಕಣೆ. ನೀನೇನಾದ್ರೂ ಅವನನ್ನ ಕೈ ಹಿಡಿಯಲು ನಿರಾಕರಿಸಿದ್ರೆ ಅವನು ಈ ಭೂಮಿಯ ಮೇಲೆ ಖಂಡಿತ ಬದುಕೋದೇ ಇಲ್ಲ ಅಶ್ವಿನಿ, ಖಂಡಿತ ಬದುಕೋದಿಲ್ಲ.
ಈ ಪ್ರೀತಿಯಾಕೆ ಭೂಮಿ
ಅವನು ಈ ಭೂಮಿಯ ಋಣವನ್ನು ಕಳೆದುಕೊಳ್ತಾನೆ. ಪ್ರೇಮಿಗಳಾದ ನಾವಿಬ್ರು ಆತನ ಸಾವಿಗೆ ಕಾರಣ ಅದು ಅಂತ ಜೀವನದ ಕೊನೆಯವರೆಗೂ ಕೊರಗಿ ಕೊರಗಿ ನರಳಬೇಕಾಗ್ತದೆ ಅಶ್ವಿನಿ, ಕೊನೆಯವರೆಗೂ ನರಳಬೇಕಾಗತ್ತೆ ಕಣೆ.
ಮಣ್ಣಾದರೆ ಈ ಪ್ರೀತಿ ಇಲ್ಲಿ.
ಸಾಕು, ಮುಚ್ಚೋ ಬಾಯಿನ. ನೀನೇ ಜೀವ, ನೀನೇ ಉಸಿರು, ನಿನ್ನೆ ಬಿಟ್ಟು ನಾನು ಜೀವಿಸಲಾರೆ ಅಂತ ನಿನಗೆ ಕೊಟ್ಟ ಮಾತುಗಳು, ಭಾಷೆಗಳು ಎಲ್ಲವೂ ಮರ್ತು ಹೋಗ್ಬಿಟ್ಟಿಯ ನೀನು. ಹಾಗಿದ್ರೆ ಜಗತ್ತಲ್ಲಿ ಎಷ್ಟೇ ಅಡ್ಡಿ ಆತಂಕ ಬಂದ್ರೂ ಕೂಡ ನಮ್ಮದು ನಿರಾಶವಾದ ಪ್ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರನ್ನ ಒಪ್ಪಿಸಿ ಆ ದೇವರ ಮನಸ್ಸನ್ನು ಸಹ ಗೆದ್ದು, ಪವಿತ್ರ ಪ್ರೀತಿ ಸಾಲ್ಗೆ ಗೆದ್ದು ಮದುವೆ ಆಗ್ತೀವಿ ಅಂತ ಕೊಟ್ಟ ಮಾತನ್ನ ಮರೆತು ಬಿಟ್ಟಿಯ ನೀನು.
ಇಲ್ಲ ಅಶ್ವಿನಿ,
ಎಷ್ಟೋ ಪ್ರೇಮಿಗಳು ಜಾತಿ ಮೇಲು ಕೀಳು ಆಸ್ತಿ ಅಂತಸ್ತು ದೂರ ಆಗಿದ್ದಾರೆ. ನಮ್ಮ ಪ್ರೀತಿ ಮಾತ್ರ ಚರಿತ್ರೆಯ ಪುಟ ಪುಟದಲ್ಲಿ ಅಚ್ಚಳಿಯದೆ ಉಳಿಯುತ್ತೆ ಅಂತ ಹೇಳುವ ಮಾತನ್ನ ಮರೆತು ಬಿಟ್ಟಿಯ ಹಾಗಿದ್ರೆ. ಪ್ರೀತಿ ಅಂದ್ರೆ ಇಂದು ಪ್ರೀತಿ ಮಾಡಿ ನಾಳೆ ಮತ್ತೊಬ್ಬರಿಗೆ ಬಿಟ್ಕೊಡೋದಕ್ಕೆ ನಾನಿನ್ನ ಮಾರಾಟ ಮಾಡೋ ಗೊಂಬೆ
ಅಶ್ವಿನಿ,
ಬೇಡವಾ ಆನಂದ್, ಬೇಡ. ನನ್ನ ದೇಹದ ಕಣ ಕಣದಲ್ಲೂ ನಿನ್ನ ಪ್ರೀತಿಯ ಗಾಳಿಯೇ ತುಂಬಿಕೊಂಡಿದ್ದೆ ಕಣೋ. ಅದಿಲ್ಲದೆ ನಾನು ಹೇಗೆ ಉಸಿರಾಡ್ಲಿ, ಹೇಗೆ ಜೀವಿಸ್ಲಿ ನಾನು? ಆನಂದ್ ಇಲ್ದೆ ಅಶ್ವಿನಿ ಇರ್ತಾಳ? ಈ ಅಶ್ವಿನಿ ಇಲ್ದೆ ನೀನ್ ಬದುಕಿರ್ತೀಯ ಏನೋ?
ಉಸಿರೇ
ಬದುಕಿರ್ತೀಯ ನೀನು?
ಉಸಿರೇ
ಇಲ್ಲ, ನೀನ್ ಏನೇ ಮಾಡು, ಹೇಗೆ ಹೇಳು, ನಿನ್ನ ಮಾತಿಗೆ ನನ್ನ ಸಮ್ಮತಿ ಇಲ್ಲ. ನನಗೆ ಆನಂದ್ ಬೇಕೇ ಬೇಕು.
ಈ ಉಸಿರ ಕೊಲ್ಲಬೇಡ, ಪ್ರೀತಿ ಹೆಸರಲಿ ಈ ಹೃದಯ ಗೆಲ್ಲಬೇಡ. ಉಸಿರರೇ ಪ್ರೀತಿಸು, ಒಂದೇ ಒಂದು ಸಾರಿ ನನ್ನ ಪ್ರೀತಿಸು.
ಅಶ್ವಿನಿ, ನಾ ನಾವಿಬ್ರು ಮನಸಾರೆ ಪ್ರೀತಿಸಿದ ಪ್ರೇಮಿಗಳು ನಿಜಾನೇ. ಆದ್ರೆ ನನ್ನ ನಿನ್ನ ಪ್ರೇಮದ ಮಧ್ಯೆ ಅಮರ್ನ ಸಾವು ಬದುಕಿನ ಪ್ರಶ್ನೆ ಉದ್ಭವಿಸಿ ನಿಂತಿದೆ ಕಣೆ. ಆತನ ಜೀವನದ ಪ್ರಶ್ನೆ ಉದ್ಭವಿಸಿ ನಿಂತಿದೆ ಅಶ್ವಿನಿ.
ನಮ್ಮಿಬ್ಬರ ಪ್ರೇಮದ ಸ್ವಾರ್ಥ ಬಯಸದೆ ಆತನ ಜೀವನಕ್ಕಾಗಿ ನಾವಿಬ್ರು ಒಂದು ತ್ಯಾಗಕ್ಕೆ ಸಿದ್ಧರಾಗ್ಲೇಬೇಕು ಅಶ್ವಿನಿ, ಅರ್ಥ ಮಾಡ್ಕೊಳ್ಳೆ.
ಅವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸುವ, ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅದೇನೇ ಕಾಯಿಲೆ ಇದ್ರೂ ಕೂಡ ನಾವಿಬ್ರು ಸ್ಪಂದಿಸಿ ಗುಣಪಡಿಸುವ. ಅದಕ್ಕೋಸ್ಕರ ನನ್ನ ಪ್ರೀತಿನ ಯಾಕೋ ಬಲಿ ಕೊಡ್ತಾ ಇದೀಯಾ ನೀನು? ನನಗೆ ಮಾಡಿರುವ ಅನ್ಯಾಯವಾದ್ರೂ ಏನು ಆಗಿದ್ರೆ ಇಲ್ಲ, ನಿನ್ನ ಮಾತಿಗೆ ನನ್ನ ಸಮ್ಮತಿ ಇಲ್ಲ, ನಾನು ಒಪ್ಕೊಳ್ಳೋದಿಲ್ಲ. ಹೋಗು ಇಲ್ಲಿಂದ, ನಾನು ಒಪ್ಕೊಳ್ಳೋದಿಲ್ಲ.
ಅಶ್ವಿನಿ, ಅಶ್ವಿನಿ,
ನನ್ನ ಸೀರೆ ನನ್ನ ಸೀರೆ ಜೊತೆಯಲ್ಲಿರುವೆ ಜನುಮದ ಗೆಳತಿ ಉಸಿರಿನ ಒಡತಿ.
ಯಾಕೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಅಶ್ವಿನಿ ನಿನಗೆ? ಯಾಕೆ ಅರ್ಥನೇ ಆಗ್ತಾ ಇಲ್ವೇ? ನಾನೊಂದು ಹೇಳಿರೋ ಮಾತುಗಳೆಲ್ಲ ನಿಜಾನೇ, ಆದ್ರೆ ಇವತ್ತು ಆ ರೀತಿಯಾದಂಥ ಸನ್ನಿವೇಶ ಬಂದೊದಗಿದೆಯಲ್ಲೇ. ನಾನು ನಾನು ಈಗ ನನ್ನ ಪ್ರೀತಿಯನ್ನು ಆಯ್ಕೆ ಮಾಡಿಕೊಳ್ಳು ಅಥವಾ ನನ್ನ ಸ್ನೇಹವನ್ನು ಆಯ್ಕೆ ಮಾಡಿಕೊಳ್ಳು, ನನಗೇನೋ ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ ನನ್ನ ನನ್ನ ಪ್ರಾಣ ಸ್ನೇಹಿತನ ಜೀವನ ಮುಖ್ಯ ಅಲ್ವೇನೆ ನನಗೆ? ನನ್ನ ಪ್ರಾಣ ಸ್ನೇಹಿತನ ಜೀವನ ಮುಖ್ಯನೇ ಅಲ್ವೇ ಅಶ್ವಿನಿ? ಅವನಿಗಾಗಿ ನಾನು ನನ್ನ ಪ್ರೀತಿಯನ್ನು ತ್ಯಾಗ ಮಾಡ್ಕೊಳ್ಳೇಬೇಕು.
ಆನಂದ್, ಪ್ಲೀಸ್ ಕಣೋ, ಹೇಗಾದ್ರೂ ಮಾಡಿ ಮನಸ್ಸು ಚೇಂಜ್ ಮಾಡ್ಕೊಳ್ಳೋ, ಅಷ್ಟು ಗಟ್ಟಿ ನಿರ್ಧಾರ ಮಾಡಬೇಡವಾ.
ನಾವಿಬ್ರು ದೂರ ಆಗ್ಲೇಬೇಕು ಅಶ್ವಿನಿ.
ಸ್ನೇಹದಲ್ಲಿ ಬಂದಿಯಾಗಿ ಪ್ರೀತಿನ ಮರಿಬೇಡ ಕಣೋ. ಹೇಗಾದ್ರೂ ಮಾಡಿ ನಿನ್ನ ಮನಸ್ಸಿಗೆ ಸಮರ್ಥನೆಯನ್ನು ಹೇಳು ಪ್ಲೀಸ್ ಕಣೋ.
ಯಾವುದು ಪ್ರೀತಿ, ಎಲ್ಲಿದೆ ನಿಧಿ, ಈ ಮೋಹದ ಮುಳ್ಳಿನ ರೀತಿ ಬಿರುಕು ಕಾಡುವುದೇಕೆ? ಹೀಗೆ ತಕೆ, ಹೀಗೆ ತಕೆ, ಹೀಗೆ ತಕೆ, ಹೀಗೆ ತಕೆ.
ಅಶ್ವಿನಿ, ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳ್ಬೇಡ ನೋಡು, ಸಾಧ್ಯ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ಯಾಕಂದ್ರೆ ಅಮರು ನಿನ್ನನ್ನ ಜೀವಕ್ಕಿಂತ ಹೆಚ್ಚಿನದಾಗಿ ಪ್ರೀತಿಸ್ತಾ ಇದ್ದಾನೆ. ನೀನು ತಿರಸ್ಕರಿಸ್ಬೋದು, ಆದ್ರೆ ಅವನು ನಿನ್ನ ತುಂಬಾನೇ ಇಷ್ಟಪಡ್ತಾ ಇದ್ದಾನೆ ಕಣೆ, ಅವನು ತುಂಬಾ ಇಷ್ಟಪಡ್ತಾ ಇದ್ದಾನೆ.
ಅವನು ನಿನಗೆ ಸಿಕ್ಕಿಲ್ಲ ಅಂದ್ರೆ ಅವನ ಪ್ರಾಣ ಹೋಗುತ್ತೆ. ಅವನಿಲ್ದೆ ಈ ಸ್ನೇಹಕ್ಕೆ ಏನು ಬೆಲೆ? ಈ ಪ್ರಾಣ ಸ್ನೇಹಿತನಾಗಿದ್ರೆ ನಾನಾದ್ರೂ ಹೇಗಿರ್ಲಿ ಹೇಳು? ಇಲ್ಲ, ನನ್ನ ಸ್ನೇಹಿತನನ್ನು ಉಳಿಸ್ಕೊಳ್ಳೇಬೇಕು ಅಶ್ವಿನಿ. ನಾನು ಅವನಿಗೆ ವಚನ ಕೊಟ್ಟು ಆಗ ಹೋಗಿದೆ, ಆ ವಚನವನ್ನು ನಾನು ಉಳಿಸ್ಕೊಳ್ಳೇಬೇಕು. ಅಶ್ವಿನಿ, ಅಶ್ವಿನಿ, ಇನ್ನು ಮುಂದೆ ನಾವಿಬ್ರು ಮನಸಾರೆ ಪ್ರೀತಿಸಿದ ಪ್ರೇಮಿಗಳು ಅನ್ನೋದನ್ನು ಮರೆತು ಆತ್ಮೀಯ ಸ್ನೇಹಿತರು ಅಂತ ಭಾವಿಸು ಅಶ್ವಿನಿ, ಆತ್ಮೀಯ ಸ್ನೇಹಿತರು ಅಂತ ಭಾವಿಸ್ಬಿಡು.
ಈ ಪ್ರೀತಿಯ ಮರೆತು ಬಾಳುವುದು ಹೇಗೆ ಹೇಳು, ನೀನಿಲ್ಲದ ಹೊತ್ತು ನಾ ಹೇಗೆ ಕಳೆಯಲೇಳು.
ನೀನು ಅಮರ್ ನನ್ನ ಕೈ ಹಿಡಿದು ನಾನು ಕೊಟ್ಟ ವಚನದಿಂದ ನನ್ನನ್ನು ಮುಕ್ತಗೊಳಿಸ್ಲೇಬೇಕು ಅಶ್ವಿನಿ, ನನ್ನನ್ನು ಮುಕ್ತಗೊಳಿಸ್ಲೇಬೇಕು. ನೀನೇನಾದ್ರೂ ನನ್ನ ಮಾತನ್ನು ಒಪ್ಕೊಳ್ಳದೆ ಇದ್ರೆ ನಾ ನೀನ್ ನಾಳೆಯಿಂದ ನೋಡುವುದು ಈ ಆನಂದ್ರ ಮುಖ ಅಲ್ಲ ಕಣೆ, ಮುಖ ಅಲ್ಲ, ಈ ಆನಂದ್ರ ಹೆಣ ನೋಡ್ಬೇಕಾಗತ್ತೆ.
ಪ್ರೀತಿಸುವ ಪ್ರೀತಿಯೇ ಪ್ರೀತಿಸು ಹೃದಯವೇ.
ಇಂಥ ಮಾತನ್ನ ಹೇಳ್ಬೇಡ ಆನಂದ್. ಎಂಥ ಸದ್ಗುಣ ವ್ಯಕ್ತಿನೋ ಕಣೋ ನೀನು. ಸ್ನೇಹವನ್ನ ದುರುಪಯೋಗ ಪಡಿಸ್ಕೊಳ್ಳೋ ಈ ಪ್ರಪಂಚದಲ್ಲಿ ಸ್ನೇಹಿತನಿಗೋಸ್ಕರ, ಸ್ನೇಹಿತರ ಪ್ರೀತಿಗೋಸ್ಕರ ನಿನ್ನ ಪ್ರೀತಿನ ತ್ಯಾಗ ಮಾಡೋ ನಿನಗೋದ್ರೆ ನನ್ನ ಸೆಲ್ಯೂಟ್ ಕಣೋ, ಸೆಲ್ಯೂಟ್.
ಏಕೆ ಹೀಗಾಯ್ತೋ ನಾನು ಕಾಣೆನು.
ಆದ್ರೆ ಇಂಥ ಆದರ್ಶ ವ್ಯಕ್ತಿಯನ್ನ ನಾನು ಬಿಟ್ಟು ಬೇರೆಯವ್ರನ್ನ, ಅಯ್ಯೋ ನಿನ್ನ ಬಿಟ್ಟು ನಾನು ಹೇಗೆ ಆ ನರಕ ಯಾತ್ರೆನ ಹೇಗೆ ಅನುಭವಿಸ್ಲಿ ನಾನು?
ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ, ನೀಲಿ ಬಾನಲಿ
ಆನಂದ್, ನಾವಿಬ್ರು ಪ್ರೀತಿ ಮಾಡಿದ ಪ್ರೇಮಿಗಳಾಗಿದ್ರು ಕೂಡ ಮನೆಯವರಿಂದ ನಮ್ಮ ಪ್ರೀತಿಗೆ ಒಪ್ಪಿಗೆ ಸಿಕ್ಕಿದ್ರು ಕೂಡ ಮದುವೆಯಾಗಿ ಗೃಹಸ್ಥಾಶ್ರಮಕ್ಕೆ ಕಾಲಿಡುವ ಸೌಭಾಗ್ಯವನ್ನ ಆ ವಿಧಿ ಕಿತ್ಕೊಂಡು ಬಿಟ್ನಲ್ಲೋ, ಕಿತ್ಕೊಂಡು ಬಿಟ್ಟ.
ನೀಲಿ ಬಾನಲಿ ತೇಲಿ ಹೋಗಿದೆ ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ.
ಆ ವಿಧಿಗೆ ನಿನಗೆ ನನ್ನಿಂದ ಧಿಕ್ಕಾರ, ಧಿಕ್ಕಾರ.
ಏಕೆ ಹೀಗಾಯ್ತು
ನಿನಗೆ ನಿನ್ನ ಸ್ನೇಹಿತನೇ ಮುಖ್ಯ ಅಂತ ನನ್ ನನ್ನ ಪ್ರೀತಿನ ತಿರಸ್ಕರಿಸ್ಬಿಟ್ಟಿಯಲ್ಲ.
ಅಶ್ವಿನಿ,
ಆಯ್ತು, ತ್ಯಾಗದಲ್ಲಿ ನಿನಗೆ ಸುಖ ಕಾಣ್ತಿರ್ಬೇಕಾದ್ರೆ ನೀನು ನಿನ್ನ ಸ್ನೇಹಿತನಿಗೋಸ್ಕರ ತ್ಯಾಗ ಮಾಡ್ದೆ, ನಾನು ನಿನಗೋಸ್ಕರ ತ್ಯಾಗ ಮಾಡ್ದೆ.
ಜನುಮ ಜೋಡಿಯಾದರು ಏಕೆ ಅಂತರ?
ಆದ್ರೆ ಪ್ರೀತಿನ ಮರ್ತಿರೋದು ಎಷ್ಟು ಕಷ್ಟ ಅಂತ ಗೊತ್ತಾ ನಿನಗೆ? ನಿನ್ನ ಆಸೆಯಂತೆ ನಾನು ನಿನ್ನ ಸ್ನೇಹಿತನೇ ಮದುವೆ ಆಗ್ತೇನೆ. ಈಗಲಾದ್ರೂ ಸಂತೋಷ ತಾನೆ? ಈಗಲಾದ್ರೂ ಸಂತೋಷ ತಾನೆ? ಆದ್ರೆ ಒಂದು ಮಾತು ಮಾತ್ರ ಸತ್ಯ, ನನ್ನ ಪ್ರೀತಿ ನಿನಗೆ ಮಾತ್ರ ಮೀಸಲು ಕಣೋ. ನಾನು ಯಾರನ್ನೇ ಮದುವೆ ಆದ್ರೂ ಏನೇ ಆದ್ರೂ ಕೂಡ ನಿನ್ನ ನೆನಪುಗಳು ನನ್ನ ಮನಸ್ಸಿನಿಂದ ಅಚ್ಚಳಿಯದೆ ಗಟ್ಟಿಯಾಗಿ ಉಳಿದುಕೊಂಡು ಬಿಟ್ಟಿದೆ. ಅದನ್ನ ನಾನು ಮರೆತು ಜೀವಿಸೋದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ನಾನು ಪ್ರತಿ ಕ್ಷಣ ನರಳಿ ನರಳಿ ಕೊರಗೋದನ್ನ ನೀ ನೋಡಿ ಸಂತೋಷ.
ಯಾಕೆ ಯಾಕೆ ಈ ರೀತಿಯಲ್ಲಿ ಮಾತನಾಡ್ತಿದ್ದೆ?
ನನ್ನ ಬಾಳು ನರಕ ಕುಂಡವಾದಾಗ ನೀನು ಹಕ್ಕಿ ತರ ಹಾರಾಡ್ಬೇಕು. ಅಯ್ಯೋ, ಅಶ್ವಿನಿ ಸ್ಥಿತಿ ಹೀಗಾಯ್ತಲ್ಲ ಅಂತ ನೀನು ತುಂಬಾ ಖುಷಿ ಪಡ್ಬೇಕು, ತುಂಬಾ ಖುಷಿ ಪಡ್ಬೇಕು ಕಣೋ.
ಎಂತ ಯಾಕೆ ಯಾಕೆ ಈ ರೀತಿಯೆಲ್ಲ ಮಾತನಾಡ್ತೀಯ?
ಆದ್ರೆ ಕೊನೆಯ ಒಂದ್ ಮಾತಾದ್ರೂ ನಡೆಸ್ಕೊಡ್ತೀಯೇನೋ?
ನೀಲಿ ಬಾನಿಲಿ ತೇಲಿ ಹೋದೆ ನಾನು.
ಪ್ಲೀಸ್ ಕೊಡೋ, ಇದನ್ನಾದ್ರೂ ಇಲ್ಲ ಅಂತ ಹೇಳ್ಬೇಡವೋ, ನಡೆಸ್ಕೊಡೋ.
ನಿನಗಾಗಿ ಖಂಡಿತ ನೀನು ಏನೇ ಹೇಳಿದ್ರು ಕೂಡ, ನನ್ನ ಪ್ರಾಣ ಒತ್ತಿಟ್ಟಾದ್ರೂ ಕೂಡ ನೀನ್ ಹೇಳ್ದ ಮಾತನ್ನ ನಡೆಸ್ಕೊಡ್ತೀನಿ. ಆದ್ರೆ
ಆಯ್ತು ಕಣೋ. ನೋಡು, ನಾನು ಯಾರನ್ನೇ ಮದುವೆಯಾಗಿ ದೂರ ಹೋದ್ರೂ ಕೂಡ ಸ್ನೇಹ ಸಂಬಂಧ ಅಮರ, ಸ್ನೇಹ ಪವಿತ್ರ, ಸ್ನೇಹ ದೇವರ ಹಾಗೆ ಕಣೋ, ದೇವರ ಹಾಗೆ. ನನ್ನನ್ನ ಅಟ್ಲೀಸ್ಟ್ ನಿನ್ನ ಸ್ನೇಹಿತೆಯಾಗಾದ್ರೂ ನಿನ್ನ ಸ್ನೇಹದಲ್ಲಿ ಬಂದಿ ಮಾಡ್ಕೋಬೇಕು.
ಏ
ನಾವಿಬ್ರು ಸ್ನೇಹ ಸಂಬಂಧಿಗಳಾಗ್ಬೇಕು. ನಮ್ಮ ಇಬ್ಬರ ಬಂಧ ಸ್ನೇಹ ಬಂಧನವಾಗ್ಬೇಕು, ಸ್ನೇಹ ಬಂಧನವಾಗ್ಬೇಕು, ಸ್ನೇಹ ಬಂಧನ.
ಖಂಡಿತ
ಸ್ನೇಹನ ಪ್ರೀತಿನ ಇದು ಸ್ನೇಹ ಬಂಧನ ಬಂಧನ.
ನೀನ್ ಹೇಳಿದಂತೆ ಅದು ಯಾವುದೇ ಪರಿಸ್ಥಿತಿ ಇರಲಿ, ನಿನ್ನ ಸ್ನೇಹಿತನಾಗೆ ಯಾವಾಗಲೂ ನಿನ್ನ ಜೊತೆಯಾಗಿ ನಿಂತಿರ್ತಾನೆ ಅನ್ನೋದು ಮಾತ್ರ ಮರಿಬೇಡ ಅಶ್ವಿನಿ. ನಿನ್ನ ಜೊತೆಯಾಗೆ ನಿಂತಿರ್ತೀನಿ. ಹಾಗೆ ಇನ್ನೊಂದು ವಿಷಯ ಇದೆ ಅಶ್ವಿನಿ, ನಾವಿಬ್ರು ಪ್ರೇಮಿಗಳಾಗಿದ್ವಿ ಅನ್ನೋ ವಿಚಾರ ಯಾವಾಗಲೂ ರಹಸ್ಯವಾಗೇ ಇರ್ ಉಳಿದಿರ್ಬೇಕು ಅಶ್ವಿನಿ, ರಹಸ್ಯವಾಗೇ ಉಳಿದಿರ್ಬೇಕು ಅನ್ನೋದು.
ಆಯ್ತು ಕಣೋ, ಯಾವುದೇ ಕಾರಣಕ್ಕೂ ಅಮರನಿಗೆ ಈ ವಿಷಯವನ್ನ ನಾನು ಹೇಳಲಾರೆ. ನಾವು ಪ್ರೇಮಿಗಳೆಂಬ ಸತ್ಯವನ್ನ ನನ್ನ ಮನಸ್ಸಲ್ಲಿಯೇ ಗಟ್ಟಿಯಾಗಿ ಹುಗಿದಿಟ್ಟುಕೊಳ್ತೀನಿ, ಹುದುಗಿಟ್ಟುಕೊಳ್ತೀನಿ.
ನೀನು ಯಾವಾಗಲೂ ನಗ್ ನಗ್ತಾನೆ ಇರಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೆ. ಈಗಲೂ ಕೂಡ ನೀನು ಚೆನ್ನಾಗಿರ್ಬೇಕು, ನೀನು ಅಮರನನ್ನು ಕೈ ಹಿಡಿದು ಸಂತೋಷದಿಂದ ಜೀವನ ನಡೆಸ್ಬೇಕು. Wish you happy married life Ashwini, married life.
ಹೋಗು ಮನಸ್ಸೇ ಹೋಗು, ನನ್ನವಳ ಬಾಳಿಗೋಗು, ಮುದ್ದು ಮನಸ್ಸೇ ಹೋಗು, ಅವಳಿರುವಲ್ಲಿಗೆ ಹೋಗು, ಅವಳಂತರಂಗವನು ಬಡಿ ಬಡಿದು ನೀ ಕೇಳು, ಮುದ್ದು ಮನಸ್ಸೇ ಹೋಗು, ಅವಳಿರುವಲ್ಲಿಗೆ ಹೋಗು, ಹೋಗು ಮನಸ್ಸೇ ಓ.
ಆ ಆ ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ.
ಅಯ್ಯೋ.
ಸಂಗಾತಿ ನೀನು ದೂರಾದ ಮೇಲೆ ಮನಸ್ಸೆಲ್ಲ ಬರಿದಾಗಿದೆ. ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದೇ ಬದುಕಾಗಿದೆ. ಪ್ರತಿ ರಾತ್ರಿ ನಿನ್ನ ಕನಸಲ್ಲಿ ಬರುವೆ, ಆ ಪ್ರೀತಿಗಾಗಿ ಕಾಯುವೆ. ಸಂಗಾತಿ ನೀನು ದೂರಾದ ಮೇಲೆ.